ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗ್ಲಿಕ್ಕೆ ಒಂದ್ ಫ್ಲೈಟ್ 90 ಮಿನಿಟ್ಸ್ ಅಲ್ಲಿ ಹೋಗುತ್ತೆ. ಓಕೆ, 90 ಮಿನಿಟ್ಸ್ ಅಲ್ಲಿ ಹೋಗುತ್ತೆ. ಬೆಂಗಳೂರಿಂದ ವಾಪಸ್ ಇಲ್ಲಿಗೆ ಬರ್ಲಿಕ್ಕೆ 1.5 ತಾಸು ತಗೊಳುತ್ತೆ. ಕ್ವಶನ್ ಅರ್ಥ ಆಯ್ತಾ? ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗ್ಲಿಕ್ಕೆ ಒಂದು ಫ್ಲೈಟ್ 90 ಮಿನಿಟ್ಸ್ ತಗೊಳುತ್ತೆ. ವಾಪಸ್ ಬೆಂಗಳೂರಿಂದ ಹುಬ್ಳಿಗೆ ಬರ್ಲಿಕ್ಕೆ ಮಾತ್ರ 1.5 ತಾಸಲ್ಲಿ ಬರುತ್ತೆ.
ವಾಪಸ್ ಬರ್ಬೇಕಾದ್ರೆ ಟ್ರೈನಲ್ಲಿ ಬರ್ಬೋದು. ಟ್ರೈನಲ್ಲಿ ಬರ್ಬೋದ್ರಿ ವಾಪಸ್ ಬರ್ಬೇಕಾದ್ರೆ. ಎಕ್ಸ್ಪ್ರೆಸ್
ಹೋಗುತ್ತಾ ಎಕ್ಸ್ಪ್ರೆಸ್ ಹೋಗಿರ್ಬೇಕು, ಬರುತ್ತಾ ಸ್ಟಾಪ್ ನಾ ಸ್ಟಾಪ್
ಸ್ಟಾಪ್ ಸ್ಟಾಪ್ ಮಾಡ್ಕೊಂಡು.
ಹೋಗುತ್ತಾ ಎಕ್ಸ್ಪ್ರೆಸ್ ಹೋಗಿರ್ಬೇಕು, ಬರುತ್ತಾ ಸ್ಟಾಪ್ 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 ಮಾಡ್ಕೊಂತ.
ನಾ ಟ್ರೈನ್ ಅನ್ನ ಫ್ಲೈಟ್ ಅನ್ನ?
ಫ್ಲೈಟ್.
ಅಲ್ಲ, ಫ್ಲೈಟ್ ಅಲ್ಲಿ ಎಕ್ಸ್ಪ್ರೆಸ್ ಮತ್ತೆ ಸ್ಟಾಪ್ ಇರುತ್ತಾ?
ನಾನು ಟ್ರೈನ್ ಅನ್ಕೊಂಡೇರಿ.
Flight flight.
Flight.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಫಸ್ಟ್ ಒಂದ್ ಕ್ವಶನ್ ಕೇಳಲಿಕ್ಕಿತ್ತು. ಎಲ್ರು 18+ ಅಲ್ವಾ? ಸೊ ನಿಮ್ ನಿಮ್ ಪರಿಚಯ ಮತ್ತೆ ನೀವ್ ಏನ್ ಮಾಡ್ತಿದ್ದೀರಾ ಅನ್ನೋದನ್ನ ಹೇಳ್ಬಿಡಿ.
Myself Kirti and I'm doing paramedical.
Myself Shilpa, I am paramedical.
Okay, Michael ತಗೊಳ್ಳಿ.
Myself Sarika Kolekar, I am paramedical. Myself Ganga, I am paramedical.
Myself Aishwarya Mudeknavar, I am also paramedical.
Okay, ಕೆಲವೊಂದು ಸಿಂಪಲ್ ಕ್ವಶನ್ ಗಳನ್ನ ಕೇಳ್ತೀನಿ, ಹೇಳ್ಕೊಂತ ಹೋಗಿ. ಓಕೆ, ಈ ವಸ್ತು ನೀರಲ್ಲೇ ಹುಟ್ಟಿ ನೀರಲ್ಲೇ ಸಾಯುತ್ತೆ.
Fish ma'am. Fish.
ಅಲ್ಲ, ಉಪ್ಪು. ಅದು ಸಾರಲ್ಲಿ ನಮ್ಮನೆ ಸಾರು. ಹಾ, ಕರೆಕ್ಟ್. ಓಕೆ, ಯಾವ ವಸ್ತು ಹುಡುಗರ್ದು ಬೆಳೆಯುತ್ತೆ, ಹುಡುಗಿಯರ್ದು ಬೆಳೆಯಲ್ಲ?
ಕೂದಲು.
ಹುಡುಗರ್ದು ಬೆಳೆಯುತ್ತೆ. ಮೈಕ್ ಮೇಲೆ ಇಟ್ಕೊಳ್ಳಿ. ಹುಡುಗಿಯರ್ದು ಹೈಟ್ ನೀವ್ ಬೆಳಿತೀರಲ್ಲ, ಉದ್ದ ಹಾಕೊಂತ ಹೋಗ್ತಿರಲ್ಲ.
ಮೀಸೆ.
ಏನ್ರದು?
ಗಡ್ಡಿ ಗಡ್ಡಿ ಗಡ್ಡ ma'am. Face no ma'am, Missy. Face no ma'am, Missy.
ಮೀಸ ಅಲ್ಲದು, ಮೀಸೆ.
ಅದ ಮೀಸೆ.
ಏನದು?
ಮೀಸೆ.
ಗಡ್ಡ ಮೀಸೆ ಅಲ್ವಾ? ಅದು.
A few moments.
Flight.
Flight.
ಅದು ಎಷ್ಟೊತ್ತಿಗೆ ಹೋಗುತ್ತೆ?
ಕ್ವಶನ್ ಕೇಳಿ. ಹೋಗ್ಬೇಕಾರೆ ಹುಬ್ಳಿಯಿಂದ ಬೆಂಗಳೂರಿಗೆ 90 ಮಿನಿಟ್ಸ್ ಅಲ್ಲಿ ಹೋಗುತ್ತೆ, ವಾಪಸ್ ಬರ್ಬೇಕಾರೆ 1.5 ತಾಸು ತಗೊಳುತ್ತೆ, ಯಾಕೆ?
ಗೊತ್ತಿಲ್ಲ, ಗೊತ್ತಿಲ್ಲ ರೀ.
I don't know.
ಗೊತ್ತಿಲ್ಲ.
90 ಮಿನಿಟ್ಸ್ ಮತ್ತೆ 1.5 ತಾಸು ಎರಡು ಕೂಡ
ಸೇಮ್. ಸೇಮ್.
ಸೇಮ್ ಅಂತಿಲ್ಲ, ಆಗ ಹೇಳಿದ್ರೆ ಆಗ್ತಿದ್ದಿಲ್ಲ.
ಒಂದ್ ಹುಡುಗಿ ಬಗ್ಗೆ ನಮಸ್ಕರಿಸಿದ್ರೆ ಏನ್ ಕಾಣುತ್ತೆ?
ತಾಳಿ. ತಾಳಿ.
ಅವ್ರ ಮದ್ವೆ ಆಗ್ಲಿಲ್ಲ ಅಂದ್ರೆ ಅಲ್ಲಿ ತಾಳಿ ಕಾಣಿಸ್ತದ.
ಈಗ ನೀವು ಮದ್ವೆ ಆಗಿಲ್ಲಪ್ಪ.
Chain, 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 chain.
Chain ಅಂತ ಅಲ್ಲ.
ಎಲ್ಲಾರು ಹಾಕಲ್ಲ ಅದ.
ಅಲ್ಲ. ಹಾ
ಏನ್ ಮ್ಯಾಮ್ ಇನ್ನೊಮ್ಮೆ
ಮೇಡಮ್, ನೀವ್ ಹೇಳಿ
No ma'am,
ಹೇಳ್ರಿ.
I don't know ma'am.
ಏ ತೊಂದ್ರೆ ಇಲ್ಲ, ತಪ್ಪಾದ್ರೂ ತಪ್ಪು ಹೇಳಿ ಹೇಳ್ರಿ.
Ma'am, ಇನ್ನೊಂದ್ಸಲ ಕ್ವಶನ್ ರಿಪೀಟ್ ಮಾಡಿ.
ಒಂದ್ ಹುಡುಗಿ ಬಗ್ಗೆ ನಮಸ್ಕರಿಸಿದಾಗ ಏನ್ ಕಾಣುತ್ತೆ? ಏನಂದ್ರ ಅವ್ರು ಹೇಳ್ಬಿಡಿ.
ಅದೇ ಹೇಳಿದೆ ನಾನು.
ಅದ್ನ ಹೇಳಿದ್ರಾ? ಇಲ್ಲ.
ನೆಲ.
ನಲ್ಲ ground.
ನೆಲ ಅಂದ್ರೆ ಏನು, ಗ್ರೌಂಡ್ ಅಂದ್ರೆ ಏನು, ಎರಡು. ಬರೀ ಇಂಥದೆಯಾ?
ಸಂಸ್ಕಾರ ಕಾಣುತ್ತೀರಿ ನೀವು. ಎಲ್ಲೆಲ್ಲೋ ಥಿಂಕ್ ಮಾಡ್ತೀರಾ, ಈ ಪ್ರಾಬ್ಲಮೇ ಇದು. Okay okay okay. ಸ್ವಲ್ಪ ಹೋದ್ರೆ ನೋವಾಗುತ್ತೆ, ಪೂರ್ತಿ ಹೋದ್ರೆ ಖುಷಿ ಆಗುತ್ತೆ. ಏನು? ಹುಡುಗಿಯರಿಗೆ ತುಂಬಾ ಇಷ್ಟ.
ಪಾನಿಪುರಿ. ಪಾನಿಪುರಿ.
ಇಲ್ಲಪ್ಪ. ಕ್ವಶನ್, ಸ್ವಲ್ಪ ಹೋದ್ರೆ ನೋವಾಗುತ್ತೆ, ಪೂರ್ತಿ ಹೋದಾಗ ಖುಷಿ ಆಗುತ್ತೆ.
Clue ma'am, clue, clue, give some clue.
ಹೆಣ್ಮಕ್ಳಿಗೆ ತುಂಬಾ ಇಷ್ಟ.
No ma'am.
Gobi. ಇಲ್ಲ ಇಲ್ಲ.
ತಿನ್ನೋದಲ್ಲ.
ಓಕೆ, ಈ ಕ್ವಶನ್ ನಿಮ್ಗ್ ಬಿಡ್ತೀನಿ ಸ್ನೇಹಿತರೆ. ಸೊ ಅವ್ರಿಗೆ ಗೊತ್ತಿಲ್ಲ ಅಂತೆ. ಸ್ವಲ್ಪ ಹೋದ್ರೆ ನೋವಾಗುತ್ತೆ, ಪೂರ್ತಿ ಹೋದ್ಮೇಲೆ ಖುಷಿ ಆಗುತ್ತೆ. ಹೆಚ್ಚಾಗಿ ಹೆಣ್ಮಕ್ಳು ಯೂಸ್ ಮಾಡ್ತಾರೆ. ಏನಂತ ಹೇಳಿ? ಹೆಣ್ಮಕ್ಳು ಯೂಸ್ ಮಾಡ್ತಾರೆ.
Beauty parlour. Beauty parlour.
Beauty ಪಾರ್ಲರ್ನಾಗ ಸ್ವಲ್ಪ ಏನ್ ಹೋಗ್ತೈತಿ, ಪೂರ್ತಿ ಏನ್ ಹೋಗ್ತೈತಿ?
It is only for girls, not for boys.
Boys ಹಾಕ್ತಾರೆ.
Don't.
Okay, next question ಅಲ್ವಾ? ಮುಂದೆ ಈಗ ಎಜುಕೇಶನ್ ಎಲ್ಲ ಆದ್ಮೇಲೆ, ಗೌರ್ಮೆಂಟ್ ಜಾಬ್ ಎಲ್ಲ ಸಿಕ್ಮೇಲೆ, ಗೌರ್ಮೆಂಟ್ ಅಥವಾ ಪ್ರೈವೇಟ್, ಟೋಟಲ್ ಒಂದ್ ದೊಡ್ಡ ಜಾಬ್ ಎಲ್ಲ ಸಿಕ್ಮೇಲೆ ರೈತ ಹುಡುಗನಿಗೆ ಮದ್ವೆ ಆಗ್ತೀರಾ ಅಥವಾ ಸಿಟಿ ಹುಡುಗರಿಗೆ ಮದ್ವೆ ಆಗ್ತೀರಾ?
ರೈತನ ಮದ್ವೆ ಆಕೇನ್ರಿ ನಾನಂತ.
Right.
ನಿಜ, ಸುಳ್ಳು ಹೇಳಂಗಿಲ್ಲ.
ನಿಜ.
ಅವಾಗ ಆಪ್ಷನ್ ಅಪ್ಪ ಅಮ್ಮ ಯಾವ್ದು ತೋರಿಸ್ತಾರೆ ಅವ್ರು.
ಹೌದು, ಅಪ್ಪ ಅಮ್ಮ ಯಾರು ತೋರಿಸ್ತಾರ ಅದು.
ನಾನಂತೆ ರೈತನ ಮದ್ವೆ ಆಕೇನ್ರಿ.
ಯಾಕೆ?
ಅವ್ರಿಲ್ಲ ಅಂದ್ರ ನಾವ್ ಇರಂಗೇ ಇಲ್ರಿ.
ನಿಜ.
ಅದ್ಕ ರೀ, ಅದ್ರ ಸಂಬಂಧ ರೈತನ ಮದ್ವೆ ಆಗ್ತೀವಿ.
ಈ ಸಿಟಿ ಹುಡುಗರ್ದು ಅಂತಂದ್ರೆ ಬೇರೆ ಬೇರೆ ಇಮ್ಯಾಜಿನೇಷನ್ ಇರುತ್ತೆ, ಶಾಪಿಂಗ್ ಮಾಡಿಸ್ತಾರೆ, ಫುಲ್ ಪ್ರೀತಿಯಿಂದ ನೋಡ್ಸ್ಕೋತಾರೆ, ಹಾಗೆ ಹೀಗೆ ಅಂತೆಲ್ಲ ಇರುತ್ತೆ.
ಅದಕ್ಕಿಂತ ಎರಡ್ ಪಟ್ಟ ರೈತನ ನೋಡ್ಕೊಂತಾನಲ್ರಿ.
ಹ್ಮ್ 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 ಅಷ್ಟ್ ನಂಬಿಕೆ ಇದೆ ನಿಮಗೆ. ಯಾವ ಧೈರ್ಯದ ಮೇಲೆ ಅಂತೀರಾ ನೀವು ಇದನ್ನ?
ಯಾವ ಧೈರ್ಯದ ಮೇಲೆ ಅಂದ್ರ ನಮ್ಮ ಮನ್ಯಾಗು ರೈತರ ಇರ್ತಾರೆ,
ನಮ್ಮ ಮನ್ಯಾಗು ರೈತರ ಇರ್ತಾರಲ್ರಿ.
ಅಪ್ಪನು ನಮ್ಮ ಅಮ್ಮನ ಹಂಗ ನೋಡ್ಕೋತಾರಲ್ರಿ, ಹಂಗ ಅವರು ನಮ್ಮನ್ನ ಹಂಗ ನೋಡ್ಕೋತಾರ.
ನಂಬಿಕೆ ಇರ್ತೈತಿ.
ಸೊ ಹಾಗಿದ್ರೆ ಬೇರೆ ಯುವತಿಯರಿಗೆ ಈಗ ರೈತ ಹುಡುಗರನ್ನ ನೋಡಿದ ತಕ್ಷಣ ಬೇಡ ಅನ್ನುವಂತಹ, ಮೈಕ್ ಹಿಡ್ಕೊಳ್ಳಿ, ಬೇಡ ನಮ್ಗೆ ರೈತ ಹುಡುಗರು ಬೇಡಪ್ಪ, ನಾವು ಸಿಟಿ ಹುಡುಗರನ್ನ ಲವ್ ಮಾಡ್ತೀವಿ, ಸಿಟಿ ಹುಡುಗರನ್ನ ಮದ್ವೆ ಆಗ್ತೀವಿ ಅನ್ನುವಂತಹ ಯುವತಿಯರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಏನಂದ್ರ ಈಗ ರೈತ ಅಂದ್ರೆ ದೇಶಕ್ಕ ಅನ್ನ ಹಾಕೋರು. ಸಿಟಿ ಅವ್ರು ಅವ್ರವ್ರ ಜಾಬ್ನ್ಯಾಗ ಇರ್ತಾರ, ಇಲ್ಲ ಅನ್ನಂಗಿಲ್ಲ. ಏನ್ ಅವ್ರು ಒಂದ್ ಚೆನ್ನಾಗ್ ನೋಡ್ಕೊಂತಾರ ಅನ್ನೋದು, ರೈತರು ಚೆನ್ನಾಗ್ ನೋಡ್ಕೊಂತಾರ.
ರೈತರು ಚೆನ್ನಾಗಿದ್ರ ಸಿಟಿಯರ್ ಚೆನ್ನಾಗಿರಾಕತ್ರಿ.
ಅದಾಗಿ
ಏನಂದ್ರೆ
ರೈತರು ಚೆನ್ನಾಗಿದ್ರ ಸಿಟಿಯರ್ ಚೆನ್ನಾಗಿರಾಕತ್ರಿ.
100% ಅವ್ರು ಬೇಡ.
ರೈತರ ಇಲ್ಲ ಅಂದ್ರ ಯಾರು ಇಲ್ಲ ರೀ, ಸಿಟಿಯವರು ಇಲ್ಲ, ಅವರು ಇಲ್ಲ.
ಸೊ ಹಾಗಾಗಿ ರೈತರ ಮಕ್ಕಳನ್ನ ಮದ್ವೆಯಾಗಿ ಅಲ್ವಾ ಅಂತ ಹೇಳ್ತೀರಾ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ರೈತರು ಬೆಳೆದ್ರ ಉಣ್ಣಾಕ ಆಗ್ತೈತ್ ಮ್ಯಾಮ್, ರೈತರು ಬೆಳಿಲಿಲ್ಲ ಅಂದ್ರೆ ಉಣ್ಣಾಕ ಆಗಲ್ಲ ರೀ.
ಸೊ ಹಾಗಾಗಿ ನೀವು ರೈತರ ಹುಡುಗರನ್ನ ಇಷ್ಟ ಮದ್ವೆ ಆಗ್ಲಿಕ್ಕೆ ಇಷ್ಟಪಡ್ತೀರಾ ನೀವು? ಯಾಕೆ?
ಅಕ್ಕಿ ಹಂಗ ಬೇಕ್ರಿ.
ಸಿಟಿ ಹುಡುಗರು ಬೇಕಾ?
Yes ma'am.
ಯಾಕೆ ಹೇಳಿ, ಯಾಕೆ ಹೇಳಿ? It's okay, ನಿಮ್ದು ಒಪಿನಿಯನ್ ನಿಮಗೆ ಅಲ್ವಾ? ಪರ್ಸನಲ್ ನಿಮ್ದು ಇಚ್ಛೆ, ನಿಮ್ಮ ಸ್ವತಂತ್ರ.
ಯಾಕಂದ್ರ ಸಿಟಿ ಹುಡುಗರ ಬಾಳ ಸ್ಟೈಲ್ ಅದೆಲ್ಲಾ ಮಾಡ್ತಾರ ಮ್ಯಾಮ್, ರೈತರ ಹುಡುಗರು ಮಾಡಲ್ಲ ರೀ.
ಸ್ಟೈಲ್ ಆಗಿ ಮಾಡ್ತಾರಂದ್ರೆ ಏನ್ ಮಾಡ್ತಾರೆ?
ಫ್ಯಾಷನ್, ಹೇರ್ಸ್ ಸ್ಟೈಲ್, ಶೂ ಅದೆಲ್ಲಾ ಮಾಡ್ತಾರ ಮ್ಯಾಮ್. ಆದ್ರೆ ರೈತರ ಅವ್ರ ಹಂಗ್ ಮಾಡಲ್ಲ ಮ್ಯಾಮ್. ಅವ್ರದ್ದು ಕಾಸ್ಟ್ಯೂಮ್ ಏನಿರುತ್ತೆ ಅದನ್ನ ಹಾಕೊಂಡ್ ಬೆಳಿತಾರ ಮ್ಯಾಮ್.
ಓಕೆ, ನೀವು
ನಾವು ರೈತರ ಮಕ್ಕಳನ್ನ ಇಷ್ಟ ಪಡ್ತೇವ್ರಿ.
ಇಷ್ಟಪಡ್ತೀರಾ? ನೀವು ರೈತರ ಹುಡುಗರನ್ನ ಇಷ್ಟಪಡ್ತೀರಾ ನೀವು?
ನಾವು ರೈತರ. ರೈತರ ಹುಡುಗರು.
Okay,
ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ.
Like, share, subscribe.
Thank you.
Bye bye. Thank
thank you, thank you, thank you.
ಏನಾಗಲಿ ಮುಂದೆ ಸಾಗು ನೀ ಬಯಸಿದ.